ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಏನಂದರೆ,
ನುಗ್ಗೆ ಮರ ನೋಡಿ, ನಾನು ನುಗ್ಗೆ ಬೀಜ ಹಾಕ್ಬಿಟ್ಟು ಸಸಿ ಮಾಡಿ ಹಾಕಿರೋದು ಇಷ್ಟು ಎತ್ತರ ಬೆಳ್ಕೊಂಡಿದೆ. ಇನ್ನೂರು ಲೀಟ್ರ್ ವಾಟರ್ ಕ್ಯಾನಲ್ಲಿ ನಾನು ಹಾಕಿದಿರೋ ಹಾಕಿದ್ದೀನಿ ಎರಡು ಗಿಡದಲ್ಲಿ ನಾನು ಅದಕ್ಕೆ ಹಾರ್ವೆಸ್ಟ್ ಮಾಡ್ತೀನಿ.
ಇದನ್ನು
ಹಾರ್ವೆಸ್ಟ್ ಮಾಡಿ ಇದ್ರ ಜೊತೆಗೆ ಕಾಳು ಎಲ್ಲ ಹಾಕಿ ಮಾಡ್ತೀವಲ್ಲ ಬಸ್ಸಾರು, ಎರಡು ಟೈಮ್ ನಾವು ತಿನ್ನೋದಕ್ಕೆ ಸಾಕಾಗುತ್ತೆ ಪಲ್ಯ. ನೀವು ಸಹ ಇದೇ ರೀತಿ ಟೆರೆಸ್ ಗಾರ್ಡನ್ ಬೆಳೆಸಿ, ಸುಲಭವಾಗಿ ಬೆಳೆಸ್ಬೋದು.
ತಕ್ಷಣ ಕಾಣೋ ಥರ ಇಡಬೇಡಿ, ಆನಂತರ ಬೇಕಾದ್ರೆ ನೋಡಬಹುದು.
ಆದರೆ ಮನೆ.
ಬಟ್ ಎದ್ದೇಳಿದ ತಕ್ಷಣ ನುಗ್ಗೆ ಮರ ನೋಡಬಾರ್ದಂತ ದೊಡ್ಡವ್ರು ಹೇಳ್ಕೊಂಡು ಬಂದಿದ್ದಾರೆ, ಹಾಗಾಗಿ ಹೇಳ್ತೀನಿ.
ಹಾರ್ವೆಸ್ಟ್ ಮಾಡ್ತೀನಿ. ಹಾರ್ವೆಸ್ಟ್ ಮಾಡಿಬಿಟ್ಟು ನಾನು ಬಸ್ಸಾರು ಮಾಡೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ನೀವು ಸಹ ಇದೇ ಥರ ಟೆರೆಸ್ ಗಾರ್ಡನಲ್ಲಿ ಬೆಳೆಸಿ. ನಾನು ಸೋಸಿದ್ದೀನಿ, ಎಲ್ಲ ನೋಡ್ಬೋದು ನೀವು. ಇದೇ ಥರ ನೀವು ಬೆಳೆಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.